ಮತ್ತೆ ನಷ್ಟ ಆಗ್ತಾ ಉಂಟು, ಮಳೆ ಆಗ್ತಾ ಉಂಟು, ಕಡಲ್ಕೊರೆತ ಆಗ್ತಾ ಉಂಟು, ಏನು ಹೇಳ್ತೀರಾ ಅಂತ?
Lakshmi Hebbalkar ಅವರು ಕಾಣೆಯಾಗಿದ್ದಾರೆ ಅಂತೇಳಿ ಇವತ್ತು ಜನ ಎಲ್ಲ ಮಾತಾಡ್ತಾ ಇದ್ದಾರೆ. ಹಿಂದೆ ಲೋಕಸಭಾ ಚುನಾವಣೆಯ ಸಂದರ್ಭ ಅಂತೇಳಿ ಅವರು ಬರಲಿಲ್ಲ. ಒಂದೊಂದು ಸಬೂಬು ಕೊಡ್ತಾ ಇದ್ದಾರೆ, ಪ್ರತಿ ಸರಿ ಬರಲಿಕ್ಕೆ ಒಂದು ಸಬೂಬು. ಅದೇ ರೀತಿ ಬೆಳಗಾವಿಯವರನ್ನು ಉಸ್ತುವಾರಿ ಸಚಿವರು ಮಾಡಿದರೆ ನಮ್ಮ Udupi ಜಿಲ್ಲೆಗಳ ಪರಿಸ್ಥಿತಿ ಏನಾಗುತ್ತೆ ಅಂತೇಳಿ ಇದೆಲ್ಲ ಉದಾಹರಣೆ. ಸಮುದ್ರ ಕೂಡ ಒಂದು ಕಡೆ ಸಮುದ್ರ ಕೊರೆತ ಇದೆ, ಒಂದು ಕಡೆ ಮಳೆಯಿಂದಾಗಿ ವಿಪರೀತ ಹಾನಿಯಾಗಿದೆ. Udupi ಜಿಲ್ಲೆಗೇನು ಹೊಸ್ತಲ್ಲ, ಇದಕ್ಕೆ ಜಿಲ್ಲಾಡಳಿತ ಸ್ಪಂದನೆಯನ್ನು ಮಾಡಬೇಕಲ್ಲ. ಇವತ್ತು ಶಾಲಾ ರಾಜ್ಯ ಕಾಲೇಜುಗಳಿಗೆ ರಜೆಯನ್ನು ನಿರಂತರವಾಗಿ ಒಂದು 4-5 ದಿವಸದ ರಜೆಯನ್ನು ನಿನ್ನೆ ಎಂದು ಬಿಟ್ಟು ರಜೆಯನ್ನು ಘೋಷಣೆಗಳು ಮಾಡಿದೆ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಸಿದ್ದರಾಮಯ್ಯರು ನಿನ್ನೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ್ರು ಅಂತೇಳಿ ನಾವು ಅದನ್ನು ಪತ್ರಿಕೆಯಲ್ಲಿ ನೋಡಿದೆ. ಅಧಿಕಾರಿಗಳನ್ನೆಲ್ಲ ತರಾಟೆ ತಗೊಳ್ಳೋದು, ಅಧಿಕಾರಿಗಳು ಮಾಡ್ತಾರೆ ಕೆಲಸ. ಈಗ ತುರ್ತಾಗಿ ಯಾರಿಗೂ ಆಗಿರ್ಬೇಕಂತ ಇಂಥ ಉಸ್ತುವಾರಿ ಸಚಿವರುಗಳು ಏನು ಮಾಡ್ತಾ ಇದ್ದಾರೆ ಇಂಥ ಸಮಯದಲ್ಲಿ ಅಂತೇಳಿ ಅವರನ್ನು ತರಾಟೆಗೆ ತಗೊಳ್ಬೇಕು. ನಾವು ಆಗ್ರಹವನ್ನು ಮಾಡ್ತಾ ಇದ್ವಿ. ಇವತ್ತು ಶಾಸಕರಿಗೆ ಅನುದಾನ ಇಲ್ಲ ಒಂದು ಕಡೆ, ಶಾಸಕರಿಗೆ ವಿಶೇಷ ಅನುದಾನ ಕೊಡಿ ಒಂದೊಂದು ವಿಧಾನಸಭಾ ಕ್ಷೇತ್ರಗಳಿಗೆ. ಅವರಿಗೆ ಮೊದಲೇ ಒಂದು Udupi ಜಿಲ್ಲೆ ಅಂದರೆ ಒಂದು ನಿರ್ಲಕ್ಷ್ಯ ಅವರಿಗೆ, ಕಾಂಗ್ರೆಸ್ನವರಿಗೆ. ಯಾಕಂದರೆ Udupi ಜಿಲ್ಲೆಯಲ್ಲಿ 5 ಶಾಸಕರು ಕೂಡ ಭಾರತೀಯ ಜನತಾ ಪಾರ್ಟಿಯವರು ಅಂತೇಳಿ ಅದರಲ್ಲೂ ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಶಾಸಕರಿಗೆ ಒಂದು ಅನುದಾನ ಇಲ್ಲ. ಪ್ರಕೃತಿ ವಿಕೋಪದಲ್ಲಿ ವಿಶೇಷ ಪ್ಯಾಕೇಜನ್ನು ಕೊಡಲಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಬಂದು ಇಲ್ಲಿ ಶಾಸಕರಿಗೆ ಜವಾಬ್ದಾರಿಯನ್ನು ಕೊಡಲಿ. ಇಲ್ಲ ಅವ್ರು ಬರಲಿಲ್ಲ ಅಂದರೆ ಕೆಲಸ ನಿಲ್ಲಿಸಲಿಕ್ಕಾಗುತ್ತಾ? ಜಿಲ್ಲಾಡಳಿತಕ್ಕೊಂದು ಡೈರೆಕ್ಷನ್ ಕೊಡಬೇಕಲ್ಲ.